Hi friends, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತೇನು ರೆಸಿಪಿ ಅಂದರೆ ಒಬ್ಬಟ್ಟು, ಬಿಸಿ ಒಬ್ಬಟ್ಟು ತುಪ್ಪ. ಈ ತುಪ್ಪ ನನ್ನ ಮನೇಲೇ ಮಾಡಿರೋದು. ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮನೇಲೇ ತುಪ್ಪ ಮಾಡೋದು ಅಂತ. ಹೋಗಿ ಬೇಕು ಅಂದರೆ ಹೋಗಿ ಚೆಕ್ ಮಾಡಿ. ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಪ್ಲೀಸ್ ನಾನು ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡ್ಬೋದು, ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಆಗುವಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಜೊತೆಗೆ ಬೆಲ್ಲನ ನಾನು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು, ಒಂದು ಬೌಲ್ ಕಾಯಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಪುಡಿ ಮಾಡಿ ಇಟ್ಕೊಂಡಿರೋದು. ಇಷ್ಟು ಹಾಕಿ ಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಬೇಳೆನ ಒಂದು ತಪ್ಪಲಿಗೆ ಹಾಕ್ಕೊಂಡು ಚೆನ್ನಾಗಿ 2ರಿಂದ 3 ಸತಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಒಂದು ಚೊಂಬು ಆಗುವಷ್ಟು ನೀರು ಹಾಕ್ಕೊಂಡು ಇದನ್ನು ಬೇಳೆನ ಬೇಯಿಸ್ಕೊಳ್ಳೋಣ. ಬೇಳೆ ಬೇಯೋಷ್ಟರಲ್ಲಿ ಮೈದೆ ಹಿಟ್ಟನ್ನ ಕಲಸ್ಕೊಳ್ಳೋಣ. ನೀವು ಬೇಕು ಅಂದರೆ ಬೇಳೆ ಕಟ್ಟಲ್ಲಿ ನೀವು ಒಬ್ಬಟ್ಟು ಸಾರು ಮಾಡ್ಕೋಬೋದು, ಇಲ್ಲ ಅಂದರೆ ರಸಂ ಮಾಡ್ಕೋಬೋದು. ಬೇಳೆ ಒಬ್ಬಟ್ಟು ಸಾಂಬಾರು ಹೇಗೆ ಮಾಡೋದು ಅಂತ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇವಾಗ ನಾನು ಮೈದೆ ಹಿಟ್ಟು ತೊಗೊಂಡಿರೋದು 3 ಕಪ್ ಆಗುವಷ್ಟು ಮೈದೆ ಹಿಟ್ಟು, ಒಂದು ಸ್ವಲ್ಪ ಅರಿಶಿಣ, ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಹದವಾಗಿ ಕಲಿಸ್ಕೋಬೇಕು. ನೀವು ಮೈದೆ ಹಿಟ್ಟು ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಮೈದೆ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕು. ಪ್ಲೀಸ್ ನಾವು ಹೊಸ್ದಾಗಿ ಯಾರು ನೋಡ್ತೀರೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನೀವು ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಏನೇನು ಹಾಕಿದ್ದೀನಿ, ಏನು ಮಾಡಿದ್ದೀನಿ ಅಂದರೆ ನಿಮಗೆ ವೀಡಿಯೋದಲ್ಲಿ ಗೊತ್ತಾಗಲ್ಲ. ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಚೆನ್ನಾಗಿ ನಾದ್ಕೋಬೇಕು, ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ಎಣ್ಣೆ ನೀರು ಸಾಕು. ಇವಾಗ ಎಣ್ಣೆ ಹಾಕ್ಕೊಂಡು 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 ಚೆನ್ನಾಗಿ ನಾದಬೇಕು. ನಮ್ಮ ಮೈದೆ ಹಿಟ್ಟು ಎಷ್ಟು ನಾದ್ತೀವೋ ಅಷ್ಟು ಸ್ಮೂತಾಗಿ ಬರುತ್ತೆ ಮೈದೆ ಹಿಟ್ಟು. ನೋಡ್ಬೋದು ಹೇಗೆ ಕಲಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಎಣ್ಣೆ ಒಂದು ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮೈದೆ ಹಿಟ್ಟನ್ನ ನಾದ್ಕೋಬೇಕು. ನೋಡಿ, ಅಂಗೈಲಿ ಇಟ್ಕೊಂಡು ಚೆನ್ನಾಗಿ ನಾದಬೇಕು. ನೋಡ್ಬೋದು ಎಣ್ಣೆ ಎಲ್ಲ ಎಷ್ಟು ಹಾಕಿದ್ದೀನಿ ಅಂತ. ನಾವು ಎಣ್ಣೆ ಹಾಕಿ ಎಷ್ಟು ಮೈದೆ ಹಿಟ್ಟು ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಇವಾಗ ನೀಟಾಗಿ ನಾನು ಮೈದೆ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ಇದ್ರ ಮೇಲೆ ಒಂದು 2-3 ಸ್ಪೂನು ಎಣ್ಣೆ ಹಾಕ್ಕೊಂಡು ಇದನ್ನು 1/4 ಗಂಟೆ ನೆನೆಯಕ್ಕೆ ಬಿಡೋಣ, 15 ನಿಮಿಷ. ಇವಾಗ ಬೇಳೆ ಬೆಂದಿದೆ ಅಂತ ನೋಡೋಣ ಬನ್ನಿ. ಬೇಳೆ ನೋಡ್ಬೋದು, ಸ್ವಲ್ಪ ಅರ್ಧ ಕಾಲು ಭಾಗದಷ್ಟು ಬೆಂದಿದೆ, ಇನ್ನು ಕಾಲು ಭಾಗದಷ್ಟು ಬೇಯಬೇಕು. ಒಂದು 1/4 ಗಂಟೆ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ.
ನೋಡ್ಬೋದು ಇವಾಗ ಬೇಳೆ ಬೆಂದಿದೆ. ಇವಾಗ ಇದನ್ನು ನೀರಿನ ಅಂಶ ಎಲ್ಲ ಬಸ್ಕೊಳ್ಳೋಣ. ಬಸ್ಕೊಂಡು ಬರೀ ಬೇಳೆ ಮಾತ್ರ ಬೇಕು ನಮಗೆ ಹೂರಣ ಮಾಡೋಕ್ಕೆ. ನೋಡ್ಬೋದು ನಾನು ಬೇಳೆ ನೀರು ಕಟ್ಟು ಮತ್ತು ಬೇಳೆ ಎರಡನ್ನೂ ಸಪ್ರೇಟ್ ಮಾಡಿದ್ದೀನಿ. ಈ ನೀರನ್ನ ನಾನು ಒಬ್ಬಟ್ಟು ಸಾರು ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಒಬ್ಬಟ್ಟು ಸಾರ್ದ ವೀಡಿಯೋ ಶೇರ್ ಮಾಡ್ತೀನಿ, ಹೇಗೆ ಮಾಡೋದು ಒಬ್ಬಟ್ಟು ಸಾಂಬಾರು ಅಂತ. ಇವಾಗ ನಾನು ಬೇಳೆನ ಬೇಯಿಸ್ಕೊತಾ ಇದ್ದೀನಿ. ಮತ್ತು ಅದೊಂದು ಸ್ವಲ್ಪ ನೀರಿರುತ್ತೆ, ಅದೊಂದು ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೆಲ್ಲ ಸ್ವಲ್ಪ ಇಂಬ್ರಿದ ಮೇಲೆ ನಾವೇನು ಬೆಲ್ಲ ಇಟ್ಕೊಂಡಿರ್ತೀವಲ್ಲ, ಪುಡಿ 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 ಮಾಡ್ಕೋಬೇಕು ಬೆಲ್ಲನ. ನೀವು ಉಂಡೆ ಬೆಲ್ಲಾರ ತೊಗೋಬೋದು, ಹಚ್ಚು ಬೆಲ್ಲಾರ ತೊಗೋಬೋದು. ನಾನು 1 ಕಪ್ಪು ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ಬೆಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಬೇಳೆ ತಳ ಹಿಡಿಯುತ್ತೆ. ಅದಕ್ಕೆ ನೀಟಾಗಿ ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ನೋಡ್ಬೋದು ಇವಾಗ ಬೆಲ್ಲ ಎಲ್ಲ ಫುಲ್ಲು ಕರಗಿದೆ. ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಕಾಯಿ, ಒಂದು ಬೌಲ್ ಆಗೋಷ್ಟು ಕಾಯಿ ಹಾಕಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಯಿ ಮತ್ತು ಬೆಲ್ಲ ಬೇಳೆ ಎಲ್ಲ ನೀಟಾಗಿ ಒಂದೇ ಹದ ಆಗಬೇಕು. ಕಾಯಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಎಷ್ಟು ಮೀಡಿಯಮಾಗಿ ಚೆನ್ನಾಗಿ ಬಂದು ಈ ಥರ ಇದ್ದರೆ ನೀಟಾಗಿ ರುಬ್ಕೋಬೋದು. ಈ ಥರನೇ ಗಟ್ಟಿ ಇರಬೇಕು, ತೀರ ತೆಳುಗೆ ಮಾಡ್ಕೋಬಾರ್ದು. ಇವಾಗ ನೀಟಾಗಿ ಬೆಂದಿದೆ. ನೋಡ್ಬೋದು ಹೇಗೆ ಕಾಣ್ತಾ ಇದೆ ಹೂರ್ಣ ಅಂತ. ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ, ತುಂಬ ತೆಳುನೂ ಮಾಡ್ಕೊಂಡಿಲ್ಲ. ಇದು ಇವಾಗ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ರುಬ್ಕೋಬೇಕು. ಫುಲ್ಲು ನುಣ್ಣಗೆ ರುಬ್ಕೋಬೇಕು, ಆವಾಗಲೇ ಹೂರ್ಣ ಬರೋದು. ನೋಡ್ಬೋದು ನಾನು ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಹದವಾಗಿ ನೀರು ಹಾಕೊಂಡಲ್ಲೇ ನುಣ್ಣಗೆ ರುಬ್ಕೊಬರ್ಬೇಕು. ಇವಾಗ ಒಂದು ಕವರ್ ತೊಗೊಂಡಿದ್ದೀನಿ. ಕವರ್ ಮೇಲೆಲ್ಲ ಫುಲ್ಲು ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಮೈದಾ ಹಿಟ್ಟು ಬೇಳೆ ಹೂರ್ಣ ನೀಟಾಗಿ ಕವರ್ ಮಾಡ್ಕೋಬೇಕು. ಫುಲ್ಲು ಈ ಥರ ನೀಟಾಗಿ ಕವರ್ ಮಾಡ್ಕೋಬೇಕು. ನೋಡ್ಬೋದು ಯಾವ ಥರ ಕವರ್ ಮಾಡ್ತಾಯಿದ್ದೀನಿ ಅಂತ. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಮಾಡ್ಕೋಬೇಕು. ಎಣ್ಣೆ ಮಾಡಿಕೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ತೊಟ್ಕೋಬೋದು. ದಪ್ಪ ಬೇಕು ಅಂದರೆ ದಪ್ಪ ಮಾಡ್ಕೋಬೋದು, ತೆಳು ಮಾಡ್ಕೋಬೇಕು ಅಂದರೆ ತೆಳು ಮಾಡ್ಕೋಬೋದು. ನೋಡ್ಬೋದು ನಾನು ಎಷ್ಟು ತೆಳು ಮಾಡ್ಕೊತಾ ಇದ್ದೀನಿ ಅಂತ. ಕೈನೇ ಎಣ್ಣೆ ಮಾಡಿಕೊಂಡು ಈ ಥರ ತೊಟ್ಟೋದ್ರಿಂದ ಏನು ಕಿತ್ತೋಗಲ್ಲ ಬೇಳೆ ಒಬ್ಬಟ್ಟು. ನೋಡ್ಬೋದು ನಾನು ರೌಂಡ್ ಶೇಪಿಗೆ ತೆಳುಗೆ ತೊಟ್ಕೊಂಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್. ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂತು ಒಬ್ಬಟ್ಟು ಅಂತ.
ತವನ ಬಿಸಿಗಿಟ್ಟಿದ್ದೆ, ನೋಡ್ಬೋದು ಈಸಿಯಾಗಿ ಎತ್ತಿದ್ದೀನಿ. ಬೇಯಿಸ್ಕೊಳ್ಳೋಣ. 2 ಸ್ಪೂನ್ ಆಗುವಷ್ಟು ಎಣ್ಣೆ. ನಾವು ಎಣ್ಣೆ ಎಷ್ಟು ಹಾಕ್ತೀವೋ ಅಷ್ಟು ಒಬ್ಬಟ್ಟು ರುಚಿಯಾಗಿರುತ್ತೆ. ನೋಡ್ಬೋದು ಹೇಗೆ ಬೆಂದಿದೆ ಅಂತ. ನಾನು ಇನ್ನೊಂದು ಸೈಡಲ್ಲಿ ಇನ್ನೊಂದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಬೇಳೆ ಒಬ್ಬಟ್ಟು ಯಾವ ಥರ ಒಂಚೂರು ಎಲ್ಲೂ ಕಿತ್ತೋಗಿಲ್ಲ. ನೋಡ್ಬೋದು ಹೇಗೆ ಕಾಣ್ತಾ ಇದೆ ಬೇಳೆ ಒಬ್ಬಟ್ಟು ಅಂತ. ಇದೇ ಥರ ಈ ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ಇದೇ ಥರ ಬೇಳೆ ಒಬ್ಬಟ್ಟು ಬರುತ್ತೆ. ನೋಡ್ಬೋದು ಬಿಸಿ ಬಿಸಿ ಬೇಳೆ ಒಬ್ಬಟ್ಟು, ಬಿಸಿ ತುಪ್ಪ. ನೀವು ಇದಕ್ಕೆ ಕಾಯಿ ರಸನೂ ಮಾಡ್ಕೋಬೋದು. ಹಳ್ಳಿ ಸೈಡೆಲ್ಲ ಕಾಯಿ ರಸ ಮಾಡ್ಕೊತಾರೆ. ನೋಡ್ಬೋದು ಹೇಗೆ ಕಾಣ್ತಾ ಇದೆ ಬೇಳೆ ಒಬ್ಬಟ್ಟು ಅಂತ. ನಿಮ್ಗೆ ಈ ರೆಸಿಪಿ ಏನಾರ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ಒಬ್ಬಟ್ಟು ಸಾಂಬಾರು. ನಾನು ನಿನ್ನೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರು ನೋಡಿಲ್ವೋ ಹೋಗಿ ಒಂದ್ಸತಿ ಚೆಕ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಪ್ಲೀಸ್ ನನ್ನ ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ನೋಡ್ಬೋದು ನಾನು ಒಬ್ಬಟ್ಟು ಸಾರಿಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಖಾರಕ್ಕೆ. ನಿಮ್ಗೆ ಈ ವಿಡಿಯೋನಲ್ಲಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ದಪ್ಪ 2 ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಪೀಸ್ ಆಗುವಷ್ಟು ಶುಂಠಿ, ಒಂದು 5-6 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಕಾಯಿ, ಕೊತ್ತಂಬರಿ ಸೊಪ್ಪು, ಜೊತೆಗೆ ಮೆಂತ್ಯ, ಜೀರಿಗೆ, ಮೆಣಸು. ಇಷ್ಟು ನಾನು ಎಣ್ಣೆಲ್ಲಿ ಹಾಕಿ ಹುರಿತೀನಿ. ಹೇಗೆ ಹುರಿಯೋದು ಅಂತ ತೋರಿಸ್ತೀನಿ. ಎಣ್ಣೆ, ಬೇಯಿಸ್ಕೊಂಡಿರೋಂಥ ಬೇಳೆ, ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ, ಜೊತೆಗೆ ಉಪ್ಪು. ಇದು ಒಗ್ಗರಣೆಗೆ ಅಂತ ನಾನು ಇಟ್ಕೊಂಡಿರೋದು. ಖಾರ ಎಲ್ಲ ಆದಮೇಲೆ ಲಾಸ್ಟಿಗೆ ಒಗ್ಗರಣೆ ಮಾಡೋಕ್ಕೆ ಉಪ್ಪು. ಇದು ಒಗ್ಗರಣೆಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ. ಇದು ಲಾಸ್ಟಿಗೆ ಖಾರ ಎಲ್ಲ ರುಬ್ಬಾದ್ಮೇಲೆ ಇದು ಒಗ್ಗರಣೆ ಮಾಡೋಕ್ಕೆ ಇಷ್ಟು ಹಾಕಿ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ಫಸ್ಟು ಎಣ್ಣೆಯಲ್ಲಿ ಹುರ್ಕೋಬೇಕು. ಹೇಗೆ ಹುರ್ಕೊಳ್ಳೋದು ಅಂತ ನೋಡೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ 2ರಿಂದ 3 ಸ್ಪೂನು ಎಣ್ಣೆ ಒಂದು ಸ್ವಲ್ಪ ಬಿಸಿ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಇದೆಲ್ಲ ಹಾಕಿ ಹುರ್ಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಕರಿಬೇವು ಸೊಪ್ಪು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಲ್ಲದನ್ನು. ಜೊತೆಗೆ ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಒಣಮೆಣ್ಸಿಕಾಯಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿಕಾಯಿ ತೊಗೊಳ್ಳಿ. ನನ್ನ ಖಾರ ಇದೆ, ಅದಕ್ಕೆ 6ರಿಂದ 7 ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಯೇ ಜೀರಿಗೆ, ಮೆಣಸು, ಮೆಂತ್ಯ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಷ್ಟು ಹಾಕಿ ಚೆನ್ನಾಗಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಒಬ್ಬಟ್ಟು ಸಾರು ರುಚಿಯಾಗಿ ಬರುತ್ತೆ. ಒಂದ್ಸತಿ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು, ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಜೊತೆಗೆ ಬೇಳೆ, ಬೇಯಿಸ್ಕೊಂಡಿರೋಂಥ ಬೇಳೆ ಹಾಕ್ಕೊತಾ ಇದ್ದೀನಿ. ಲಾಸ್ಟಿಗೆ ನಾನೆಲ್ಲ ಬೇಯಿಸ್ಕೊಂಡು ಆದಮೇಲೆ ಬೇಳೆ ಮತ್ತು ಕಾಯಿನೂ ಎರಡನ್ನೂ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ. ಇದು ತಣ್ಣಗಾದ್ಮೇಲೆ ರುಬ್ಕೊಂಬರೋಣ. ಜೊತೆಗೆ ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ಒಬ್ಬಟ್ಟು ಸಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಇದು ಫುಲ್ಲು ತಣ್ಣಗಾಗಿದೆ. ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರೋಣ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ನೋಡ್ಬೋದು, ನಾನು ರುಬ್ಕೊಂಬಂದಿದ್ದೀನಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಇವಾಗ ಒಗ್ಗರಣೆ ಮಾಡೋಣ ಬನ್ನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ತಪ್ಪಲಿ ಇಟ್ಕೊತಾ ಇದ್ದೀನಿ. ತಪ್ಪಲಿ ಬಿಸಿ ಆದಮೇಲೆ ಒಂದೆರಡು ಸ್ಪೂನು ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗಬೇಕು. ನಾನು ಹೂರ್ಣ ಎತ್ತಿಟ್ಕೊಂಡಿದ್ದೀನಿ. ಇದಕ್ಕೆ ಹೂರ್ಣಕ್ಕೆ ಬೇಳೆ ಕಟ್ ನೀರಿರುತ್ತಲ್ಲ, ಅದನ್ನು ಹಾಕ್ಕೊಂಡು ಕಲಸಿಟ್ಕೋಬೇಕು. ಹೂರ್ಣ ಅಂದರೆ ಒಬ್ಬಟ್ಟು ಹೂರ್ಣ, ಅದು ಇದಕ್ಕೆ ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹೂರ್ಣನೂ ಇಟ್ಕೊಂಡಿದ್ದೀನಿ. ಸಾಸಿವೆ ಒಣಮೆಣ್ಸಿಕಾಯಿ ಒಂದು 5 ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ನಾನು. ಒಗ್ಗರಣೆ ಆದಮೇಲೆ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ದಲ್ಲ ಮಸಾಲೆ, ಆ ಮಸಾಲೆ ಎಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಮತ್ತು ಮಿಕ್ಸಿ ಜಾರಲ್ಲೆಲ್ಲ ಇರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರ್ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಹೇಗೆ ಕಾಣ್ತಾ ಇದೆ ಅಂತ. ಈ ರೆಸಿಪಿ ಏನಾರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬೇಳೆ ಕಟ್ ನೀರನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನು ಹೂರ್ಣ ಕಲಸಿಟ್ಕೊಂಡಿದ್ವಲ್ಲ, ಆ ಹೂರ್ಣನೂ ಇದಕ್ಕೇ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಆದಮೇಲೆ ನಿಮ್ಗೆ ಎಷ್ಟಕ್ಕೆ ಅದಕ್ಕೆ ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಳ್ಳಿ. ತೆಳುಗೆ ಬೇಕು, ಗಟ್ಟಿ ಬೇಕು, ಅದಕ್ಕೆ ನೀವು ನೀರು ಹಾಕ್ಕೊಳ್ಳಿ. ಇದನ್ನು ಬೇಕಾದ್ರೆ ಬೇಳೆ ಕಟ್ ನೀರನ್ನ ನೀವು ರಸಮು ಮಾಡ್ಕೋಬೋದು, ಒಬ್ಬಟ್ಟು ಸಾರು ಮಾಡ್ಕೋಬೋದು. ಆದರೆ ರಸಮ್ಗಿಂತ ಒಬ್ಬಟ್ಟು ಸಾರು ತುಂಬ ಟೇಸ್ಟಿಯಾಗಿರುತ್ತೆ.
ಹುಣಸೆಹಣ್ಣಿನ ರಸ ಲಾಸ್ಟಿಗೆ ಹುಣಸೆಹಣ್ಣಿನ ರಸ ಸೇರಿಸ್ಕೋಬೇಕು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಬ್ಬಟ್ಟು ಸಾರು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಹೊಸ್ದಾಗಿ ಯಾರು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಇದು ಇವಾಗ ಚೆನ್ನಾಗಿ ಕುದಿಸ್ಕೋಬೇಕು. 15 ನಿಮಿಷ ಕಾಲು ಗಂಟೆ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ಕುದಿಯೋಕ್ಕೆ ಬಿಡೋಣ. ಒಂದು 15 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಒಬ್ಬಟ್ಟು ಸಾರು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬಿಸಿ ಅನ್ನ ಬಿಸಿ ಸಾರಾದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಹೇಗೆ ಕುದೀತಾ ಇದೆ ಅಂತ. ಈ ರೆಸಿಪಿ ಏನಾದ್ರು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ಮುಂದಿನ ವೀಡಿಯೋದಲ್ಲಿ ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.